ಒಂದು ಕಾಡಿನಲ್ಲಿ ಬಲಿಷ್ಠವಾದ ಹುಲಿಯೊಂದು ವಾಸಿಸುತ್ತಿತ್ತು. ಅದು ತನ್ನ ಶೌರ್ಯ ಮತ್ತು ಬೇಟೆಯಾಡುವ ಕೌಶಲ್ಯಕ್ಕೆ ಹೆಸರುವಾಸಿಯಾಗಿತ್ತು. ಒಂದು ದಿನ ಕಾಡಿನಲ್ಲಿ ಅಡ್ಡಾಡುತ್ತಿದ್ದಾಗ ಅದರ ಕಾಲಿಗೆ ತೀಕ್ಷ್ಣವಾದ ಮುಳ್ಳು ಚುಚ್ಚಿತು. ಹುಲಿಗೆ ತೀವ್ರ ನೋವುಂಟಾಯಿತು ಮತ್ತು ನಡೆಯಲು ಕಷ್ಟವಾಯಿತು. ಅದು ನೋವಿನಿಂದ ನರಳುತ್ತಾ ಅಲ್ಲೇ ಕುಳಿತುಕೊಂಡಿತು. ಅದೇ ದಾರಿಯಲ್ಲಿ ಮುದ್ದು ನಾಯಿಯೊಂದು ತನ್ನ ಪಾಡಿಗೆ ಆಡಿಕೊಂಡು ಬರುತ್ತಿತ್ತು. ಅದು ಗಾಯಗೊಂಡಿದ್ದ ಹುಲಿಯನ್ನು ನೋಡಿ ಹೆದರಲಿಲ್ಲ. ಬದಲಿಗೆ ಅದರ ಕಷ್ಟವನ್ನು ಅರ್ಥಮಾಡಿಕೊಂಡಿತು. ನಾಯಿಯು ನಿಧಾನವಾಗಿ ಹುಲಿಯ ಬಳಿ ಹೋಯಿತು ಮತ್ತು ಅದರ ಗಾಯವನ್ನು ಪರೀಕ್ಷಿಸಿತು. ನಾಯಿಯು ತನ್ನ ಬಾಯಿಯಿಂದ ಕೆಲವು ಕಾಡು ಗಿಡಮೂಲಿಕೆಗಳನ್ನು ತಂದು ಜಜ್ಜಿ ಹುಲಿಯ ಗಾಯಕ್ಕೆ ಹಚ್ಚಿತು. ನಂತರ ತನ್ನ ಬಾಯಿಯಿಂದ ಗಾಯವನ್ನು ನೆಕ್ಕಿ ಸ್ವಚ್ಛಗೊಳಿಸಿತು. ನಾಯಿಯ ಈ ಕಾಳಜಿಯಿಂದ ಹುಲಿಗೆ ಸ್ವಲ್ಪ ಆರಾಮ ಎನಿಸಿತು. ನೋವು ಕಡಿಮೆಯಾದಂತೆ ಹುಲಿಯ ಮುಖದಲ್ಲಿ ಸಂತೋಷ ಕಾಣಿಸಿತು. ಹುಲಿ ಆಶ್ಚರ್ಯದಿಂದ ನಾಯಿಯನ್ನು ನೋಡಿತು. ಈ ಪುಟ್ಟ ಪ್ರಾಣಿ ತನ್ನ ನೋವನ್ನು ಕಡಿಮೆ ಮಾಡಿದೆ ಎಂದು ಅದಕ್ಕೆ ನಂಬಲು ಸಾಧ್ಯವಾಗಲಿಲ್ಲ. ಕೃತಜ್ಞತೆಯಿಂದ ಹುಲಿ ನಾಯಿಗೆ ಧನ್ಯವಾದ ಹೇಳಿತು. ಚಿಕ್ಕ ಸ್ನೇಹಿತ, ನೀನು ನನಗೆ ದೊಡ್ಡ ಉಪಕಾರ ಮಾಡಿದೆ. ನಿನ್ನ ಸಹಾಯವನ್ನು ನಾನು ಎಂದಿಗೂ ಮರೆಯುವುದಿಲ್ಲ ಎಂದು ಹುಲಿ ವಂದಿಸಿತು. ನಾಯಿಯು ಸಂತೋಷದಿಂದ ಬಾಲ ಅಲ್ಲಾಡಿಸಿತು. ಅದಕ್ಕೆ ಹುಲಿಯಿಂದ ಯಾವುದೇ ಭಯವಿರಲಿಲ್ಲ. ಅದು ತನ್ನ ಕರ್ತವ್ಯವನ್ನು ಮಾಡಿದೆ ಎಂಬ ತೃಪ್ತಿ ಅದಕ್ಕಿತ್ತು. ಅಂದಿನಿಂದ ಆ ಹುಲಿ ಮತ್ತು ನಾಯಿ ಒಳ್ಳೆಯ ಸ್ನೇಹಿತರಾದರು. ಹುಲಿ ಎಂದಿಗೂ ನಾಯಿಗೆ ತೊಂದರೆ ಕೊಡಲಿಲ್ಲ ಮತ್ತು ಕಾಡಿನಲ್ಲಿ ಸಿಕ್ಕಾಗಲೆಲ್ಲ ಪ್ರೀತಿಯಿಂದ ಮಾತನಾಡಿಸುತ್ತಿತ್ತು. ಈ ಕಥೆಯು ನಮಗೆ ತಿಳಿಸುವುದೇನೆಂದರೆ, ಸ್ನೇಹಕ್ಕೆ ಗಾತ್ರ ಅಥವಾ ಬಲ ಮುಖ್ಯವಲ್ಲ. ನಿಜವಾದ ಕಾಳಜಿ ಮತ್ತು ಸಹಾಯ ಮಾಡುವ ಮನೋಭಾವ ಇದ್ದರೆ ಯಾರಾದರೂ ಉತ್ತಮ ಸ್ನೇಹಿತರಾಗಬಹುದು. ಚಿಕ್ಕ ನಾಯಿಯು ತನ್ನ ದಯೆಯಿಂದ ದೊಡ್ಡ ಹುಲಿಯ ಹೃದಯವನ್ನು ಗೆದ್ದಿತು. ಕೊನೆಯದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಧನ್ಯವಾದಗಳು.